ರವಿಕುಮಾರ್ ಗೌಡ ಅವರು ಆಫರ್ ಮಾಡಿ ಐವತ್ತು ಜನ ಎಂ ಖರೀದಿ ನೋಡಿ ಗಾಣಿಗ ರವಿಕುಮಾರ್ ಗೌಡ ಅವರು ಏನು ಹೇಳಿಕೆ ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಕೂಡ ಒಂದು ಮೂರ್ನಾಲ್ಕು ಜನ ನಮ್ಮ ಪಕ್ಷದ ಹಿರಿಯರ ಬಗ್ಗೆ ಮಾತಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಅವ್ರ ಬಗ್ಗೆ ಶೋಭಾ ಕರಂದ್ ಅವ್ರ ಬಗ್ಗೆ ಈ ರೀತಿಯಾಗಿ ಮೂರ್ನಾಲ್ಕು ಜನ ವ್ಯಕ್ತಿಗಳ ಮಾತಾಡಿ ಭಾರತೀಯ ಜನತಾ ಪಾರ್ಟಿ ಖರೀದಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದಾರೆ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿ ಇವತ್ತು ಕಾಂಗ್ರೆಸ್ ಒಡದ ಮನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಪೂರ್ಣ ಮಾಡ್ತಾರೆ ನಿನ್ನೆ ದಿವಸ ಹುಬ್ಲಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ರಾಜುಲ್ ಅವರು ಅವರ ಕಂಪ್ಲೇಂಟ್ ಅನ್ನು ಕೂಡ ಲಾಗ್ ಮಾಡಿದ್ದಾರೆ ನಮ್ಮ ಇಲ್ಲಿ ಪಕ್ಷದ ಪ್ರಮುಖರು ಎಲ್ಲ ಕೂಡ ಹೋಗಿ ಹೋಗಿದ್ದಾರೆ ಹೀಗಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸಮಸ್ಯೆ ಆಗಿರೋದು ಸಿದ್ದರಾಮಯ್ಯನವರು ಮೂಡಾ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸಂದರ್ಭದಲ್ಲಿ ಇವತ್ತು ಅವ್ರಿಗೆ ವಿಶ್ವಾಸ ಆಗಿದೆ ಏನಾಗಿದೆ ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತೈತೆ ಕಾಂಗ್ರೆಸ್ ಯಾವಾಗ ಯಾವಾಗ ಈ ರೀತಿ ಆಂತರಿಕ ಸಮಸ್ಯೆಗಳು ಕಾಂಗ್ರೆಸ್ನಲ್ಲಿ ಬರ್ತಾವೋ ಅವಾಗ ಹೊಸ ನಾಟಕ ಮಾಡ್ತಾರ ಇಶ್ಯೂಗಳನ್ನ ಡೈವರ್ಟ್ ಮಾಡಬೇಕು ಇಶ್ಯೂಗಳನ್ನು ಡೈವರ್ಟ್ ಮಾಡಿ ಜನರ ಪ್ರಯತ್ನವನ್ನ ಕಾಂಗ್ರೆಸ್ ಈಗಲೇ ಇದೆ ಯಾವಾಗಿಂದ ಕಾಂಗ್ರೆಸ್ ಪಾರ್ಟಿ ಬಂದಿರ್ತಿ ರಾಜ್ಯದಲ್ಲಿ ದೇಶದಲ್ಲಿ ಅವಾಗಿಂದ ಈ ಸಮಸ್ಯೆಗಳು ಬಂದ ಬಂದವ್ ಈಗ ಇವತ್ತು ಕಾಂಗ್ರೆಸ್ಸಿನ ಆಂತರಿಕ ಸಮಸ್ಯೆಗಳನ್ನ ಸಲುವಾಗಿ ಈ ರೀತಿ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಇವತ್ತು ರವಿಕುಮಾರ್ ಗಣಿಗ ಅವರು ಕೊಟ್ಟಿರ್ತಾರೆ ಇದು ಹಂಡ್ರೆಡ್ ಪರ್ಸೆಂಟ್ ಬೇಸ್ಲೆಸ್ ಬೇಸ್ಲೆಸ್ ಅಂತ ಹೇಳುತ್ತೆ ಆ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳು ಇವತ್ತು ಹಾಗಾದ್ರೆ ನಾನು ಒಂದು ಹೇಳಕ್ಕೆ ಇಚ್ಛೆ ಕೊಡ್ತೇನೆ ನಿಮ್ಗೆ ನಿಮ್ಗೆ ಆ ಥರ ಇತ್ತು ನಿಮ್ಗೆ ಯಾರು ಬಂದ್ರೆ ನಾನು ತೊಗೊಂಬಂದಿದ್ರೆ ಆಫರ್ ನೋಡೋಕೆ ಗೊತ್ತಾಗುತ್ತೆ ಇಲ್ಲ ಅಂತಂದ್ರೆ ಇವ್ರ ಮೇಲೆ ಮಾನ ಮೊಕದ್ದಮೆಯನ್ನು ಕೂಡ ನಾವು ಹಾಕ್ಬೇಕಂತ ಪರಿಸ್ಥಿತಿ ಬರುತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಬೇಸ್ಲೆಸ್ ಹೇಳಿಕೆಗಳನ್ನು ಕೊಟ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಮಾನ ನಷ್ಟ ಕೂಡ ನಾವು ಇವ್ರ ಮ್ಯಾಗೆ ಹಾಕೊಂಡಂತ ಅಧ್ಯಕ್ಷರ ಜೊತೆ ಮಾತಾಡಿ ಹಾಕುವಂಥದ್ದು ಆಗುತ್ತೆ ಅದು ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಡೋದು ಜನರ ದಾರಿ ತಪ್ಪಿಸತಕ್ಕಂಥ ಕೆಲಸವನ್ನು ಗಾಣಿಗೆ ಅವರು ಕೈ ಬಿಡಬೇಕು ಕಾಂಗ್ರೆಸ್ ಪಾರ್ಟಿನೂ ಕೈ ಬಿಡಬೇಕು ನಿಮಗೇನು ಮೊದಲು ನಿಮ್ಮ ಸಮಸ್ಯೆ ಬಂದುತ್ತಲ್ಲ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಯೋಚನೆ ಮಾಡಿ ಇವತ್ತು ಸಿದ್ದರಾಮಯ್ಯವ್ರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಳಿಸ್ತಾರ ಅಂತಕ್ಕಂಥ ವಾತಾವರಣ ಆದ ತಕ್ಷಣ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾರೆ ಯಾಕಂದ್ರೆ ಅವರು ಡಿ ಕೆ ಶಿವಕುಮಾರ್ ಅವರು ಅವ್ರು ಮಾಡ್ಬೇಕಂತ ಯೋಚನೆ ಮಾಡ್ತಾರವ್ರು ಡಿ ಕೆ ಸಿದ್ದರಾಮಯ್ಯ ಅವರು ತಕ್ಷಣ ಡಿ ಕೆ ಶಿವಕುಮಾರ್ ಅವ್ರನ್ನು ತುಂಬಿಸ್ಬೇಕಂತ ಇದೆ ಆದ್ರೆ ಇನ್ನೊಂದು ಬಡ ಸತೀಶ್ ಜಾರಕಿ ಅವ್ರು ಹೇಳುತ್ತೆ ಪರಮೇಶ್ವರ್ ಅವ್ರಿಗೆ ಹೇಳ್ತಾ ಇದ್ದಾರೆ ಎಂ ಬಿ ಪಾಟೀಲ್ ಬಗ್ಗೆ ಹೇಳ್ತಾ ಇದೆ ಹೀಗಾಗಿ ಅದನ್ನು ಸರಿಯನ್ನ ಮಾಡುವಂಥದನ್ನ ತಪ್ಪಿಸುವಂತ ಪ್ರಯತ್ನ ಮಾಡಿ ಇಲ್ಲಿ ಸಲ್ಲದ ಹೇಳಿಕೆಗಳನ್ನ ಇವತ್ತು ಕಾಣಿಕೆ ಅವರು ಕೊಟ್ಟಿದ್ದಾರೆ ಇದು ಯಾವ್ದು ಕೂಡ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಏನಲ್ಲ ಸಂಪೂರ್ಣ ಸುಳ್ಳುವಾಗಿರೋ ಮಾಹಿತಿಗಳನ್ನ ಇವತ್ತು ಇದ್ರ ರಾಜ್ಯದ ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾರೆ ಇದನ್ನ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ನಾವು ಅಲ್ಲಿ ಬಿಡುತ್ತೀವಿ ದರ್ಶನ್ ಅವ್ರಿಗೆ